ಸಾಧಾರಣ ಕಾಲದ 15ನೇ ವಾರ ಶನಿವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಫರಿಸಾಯರು ಯೇಸುವನ್ನು ಕೊಲೆ ಮಾಡಲು ಒಳಸಂಚು ಹೂಡಿದರು. ತಮಗೆ ವಿರುದ್ಧ ಒಳಸಂಚು ನಡೆಯುತ್ತಿದೆ ಎಂದು ಯೇಸು ಅರಿತುಕೊಂಡು ಅಲ್ಲಿಂದ ಹೊರಟು ಹೋದರು. ಅನೇಕ ಜನರು ಅವರ ಹಿಂದೆಯೇ ಹೋದರು. ಯೇಸು ಅಸ್ವಸ್ಥರಾಗಿದ್ದ ಎಲ್ಲರನ್ನು ಗುಣಪಡಿಸಿದರು ಮತ್ತು ತಮ್ಮ ವಿಷಯವನ್ನು ಯಾರಿಗೂ ತಿಳಿಸಬಾರದೆಂದು ಆಜ್ಞೆ ಮಾಡಿದರು. ಹೀಗೆ ದೇವರು ಪ್ರವಾದಿ ಯೆಶಾಯನ ಮುಖಾಂತರ ಹೇಳಿದ ಈ ವಚನ ನೆರವೇರಿತು. ಇಗೋ, ನನ್ನ ದಾಸನು, ನನ್ನಿಂದಾಯ್ಕೆಯಾದವನು, ನನಗೆ ಪರಮ ಪ್ರಿಯನು, ನನ್ನ ಅಪಾರ ಮೆಚ್ಚುಗೆಗೆ ಪಾತ್ರನು. ನೆಲೆಗೊಳಿಸುವೆ ಇವನಲ್ಲಿ ಎನ್ನಾತ್ಮವನು, ಸಾರುವನಿವನು ಜಗದಲ್ಲಿ ನನ್ನ ಧರ್ಮವನು. ವಾದಿಸುವವನಲ್ಲ, ದನಿಯೆತ್ತಿ ಕೂಗುವವನಲ್ಲ, ಹಾದಿ ಬೀದಿಯಲ್ಲಿ ಅವನ ಕಂಠ ಮೊರೆಯುವುದಿಲ್ಲ. ಮುರಿದ ಜೊಂಡಿನಂತಹ ದುರ್ಬಲರಿಗೀತ ದೀನಬಂಧು, ನಂದಿ ಹೋಗುತ್ತೀಯ ದೀನದಲಿತರಿಗೆ ಕೃಪಾಸಿಂಧು. ನ್ಯಾಯನೀತಿಗೆ ಜಯ ದೊರಕಿಸದೆ ಬಿಡನಿವನು, ನಂಬುವರು ಅನ್ಯ ಜನರೆಲ್ಲರೂ ಇವನ ನಾಮವನು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಒಳಿತು ಮಾಡು ಮನುಷ್ಯ, ಒಳಿತು ಮಾಡು ಎಂದು ಒಂದು ಕಡೆ ಜನರನ್ನು ಆಹ್ವಾನಿಸುವಂತಹ ಒಂದು ಪಡೆಯಾದರೆ, ಒಳಿತು ಮಾಡುವವರಿಗೆ ಕೇಡನ್ನು ಬಗೆಯುವ ಇನ್ನೊಂದು ಪಡೆ. ಒಳಿತನ್ನ ಮಾಡಬೇಕು, ಒಳಿತನ್ನ ಮಾಡುತ್ತಾ ಜೀವನದಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳಬೇಕು ಎಂದು ಬೋಧಿಸುವಂತಹ, ಪಾಲಿಸುವಂತಹ ಒಂದು ಪಡೆ ಇರುವಾಗ, ಅವರನ್ನು ಎದುರಿಸುವಂತಹ, ಅವರನ್ನ ಕಾಲೆಳೆಯುವಂತಹ, ಅವರನ್ನ ಶೋಷಿಸುವಂತಹ ಇನ್ನೊಂದು ಪಂಗಡವೂ ಇದ್ದೇ ಇರುತ್ತದೆ. ಒಂದು ಕಡೆ ಯೇಸು ಅಸ್ವಸ್ಥರಾಗಿದ್ದ ಎಲ್ಲರನ್ನ ಗುಣಪಡಿಸುತ್ತಿದ್ದರು, ಬೋಧಿಸುತ್ತಿದ್ದರು, ಒಳಿತನ್ನ ಬಯಸುತ್ತಿದ್ದರು. ಆದರೆ ಇನ್ನೊಂದು ಕಡೆ ಇದೇ ಯೇಸುವನ್ನು ಒಳಿತನ್ನ ಮಾಡುತ್ತಿದ್ದಂತಹ, ಎಲ್ಲರ ಒಳಿತನ್ನ ಬಯಸುತ್ತಿದ್ದಂತಹ ಯೇಸುವನ್ನು ಹತ್ತಿಕ್ಕುವಂತಹ ಸಂಚನ್ನ ಮಾಡುವಂತಹ ಇನ್ನೊಂದು ಗುಂಪನ್ನು ನಾವು ಕಾಣುತ್ತೇವೆ. ಯೇಸು ಇವೆಲ್ಲವನ್ನ ಮಾಡಿದರು, ಯಾರಿಗೂ ತಿಳಿಸಬಾರದೆಂದು ಅವರಿಗೆ ಬೋಧಿಸಿದರು. ಯಾವ ರೀತಿಯ ಪ್ರತಿಫಲ ಯೇಸು ಆ ಜನರಿಂದ ಬಯಸಿರಲಿಲ್ಲ. ಯಾರಿಗೂ ತಿಳಿಸಬೇಡಿ ಎಂದೇ ಹೇಳಿದ್ದರು. ಹೆಸರನ್ನ ಗಳಿಸುವಂತಹ, ಎಲ್ಲರ ನಾಯಕರಾಗುವಂತಹ ಬಯಕೆ ಅವರಲ್ಲಿರಲಿಲ್ಲ. ಆದರೆ ಅದನ್ನ ತಪ್ಪಾಗಿ ಗ್ರಹಿಸಿದಂಥವರು ಯೇಸು ಇದೆಲ್ಲವನ್ನ ಮಾಡುತ್ತಿದ್ದಾರೆ, ಜನರನ್ನ ಪ್ರಚೋದಿಸುತ್ತಿದ್ದಾರೆ ಎಂಬಂತಹ ಆ ಕಲ್ಪನೆಯೊಂದಿಗೆ ಯೇಸುವನ್ನ ಹತ್ತಿಕ್ಕುವಂತಹ ಸಂಚನ್ನ ಮಾಡುತ್ತಾರೆ.
ಒಂದು ಕಡೆ ಒಳಿತನ್ನು ಮಾಡುವಂತಹ ಹಂಬಲ, ಇನ್ನೊಂದು ಕಡೆ ಅದನ್ನು ಹತ್ತಿಕ್ಕುವಂತಹ ಜನ. ಈ ಎರಡರ ನಡುವೆ ಯಾವ ರೀತಿಯಲ್ಲಿ ಮುನ್ನಡೆಯಬೇಕು ಎಂಬುದಕ್ಕೆ ಯೇಸುವೇ ಒಂದು ರೀತಿಯಲ್ಲಿ ಅವರ ಜೀವನದ ಮೂಲಕ ನಮಗೆ ಕಲಿಸಿಕೊಡುತ್ತಾರೆ. ತಮಗೆ ವಿರುದ್ಧವಾಗಿ ಒಳಸಂಚು ನಡೆಯುತ್ತಿದೆ ಎಂದು ಯೇಸು ಅರಿತುಕೊಂಡು ಅಲ್ಲಿಂದ ಹೊರಟು ಹೋದರು. ನಾವು ಜೀವನದಲ್ಲಿ ಕಲಿಯಬೇಕಾದಂಥ ಒಂದು ಅಂಶ, ಎಲ್ಲರೂ ನಮ್ಮ ಒಳಿತನ್ನು ಬಯಸುವುದಿಲ್ಲ. ಎಲ್ಲರೂ ನಮ್ಮ ಚಿಂತನೆಗೆ ಹೋಲುವುದಿಲ್ಲ. ಟೀಕೆ ಮಾಡುವವರಿದ್ದಾರೆ, ನಾವು ಮಾಡುವಂತಹ ಒಳಿತನ್ನ ಹತ್ತಿಕ್ಕುವಂತಹ ಪ್ರಯತ್ನವನ್ನು ಮಾಡುವವರಿದ್ದಾರೆ, ಶೋಷಣೆ ಇದೆ, ಜಗಳಗಳಿವೆ, ಉತ್ತೇಜನ ನೀಡದಂತಹ ಜನರಿದ್ದಾರೆ, ನಿರುತ್ಸಾಹಿಗಳಿದ್ದಾರೆ. ಇಂತಹ ಸಮಯದಲ್ಲಿ ಅವೆಲ್ಲವನ್ನ ನಾನು ಜಯಿಸುತ್ತೇನೆ, ಅವೆಲ್ಲವನ್ನ ಸರಿ ಮಾಡುತ್ತೇನೆ ಎಂಬಂತಹ ಮೊಂಡು ಯೋಜನೆಯನ್ನು ಇರಿಸಿಕೊಳ್ಳದೆ ಅಂತಹ ತೊಂದರೆಯ ಜಾಗದಿಂದ ದೂರ ಸರಿಯುವುದು ಬುದ್ಧಿವಂತರ ಲಕ್ಷಣ. ಹೇಳಿದ್ದನ್ನ ಗ್ರಹಿಸದಂತಹ ಜನರಿದ್ದಾಗ, ಒಳಿತನ್ನ ಸ್ವೀಕರಿಸದಂತಹ ಜನರಿದ್ದಾಗ ಅಲ್ಲಿಂದ ಕಾಲು ಕೀಳುವುದು ಬುದ್ಧಿವಂತರ ಲಕ್ಷಣ. ಅದನ್ನೇ ಯೇಸು ಮಾಡುತ್ತಾರೆ. ಒಳಸಂಚು ಮಾಡುತ್ತಿದ್ದಾರೆ ಎಂಬುದನ್ನು ಅರಿತು ಅಲ್ಲಿಂದ ಬೇರೆ ಜಾಗಕ್ಕೆ ಹೋಗುವಂತಹ ಪ್ರಯತ್ನವನ್ನು ಮಾಡುತ್ತಾರೆ. ನಮ್ಮ ಜೀವನದಲ್ಲೂ ಅನೇಕ ತೊಂದರೆಗಳಿವೆ. ಅವುಗಳನ್ನ ಜಯಿಸುವಂತಹ ಶಕ್ತಿ ನಮ್ಮಲ್ಲಿದೆ. ಇನ್ನೊಂದು ರೀತಿಯಲ್ಲಿ ಅದನ್ನು ಎದುರಿಸುವುದಾದರೆ ಅವುಗಳಿಂದ ನಾವು ದೂರ ಸರಿಯುವಂತಹ ಪ್ರಯತ್ನವನ್ನು ಮಾಡುವಂಥದ್ದು. ಹಿಡಿದಿಟ್ಟುಕೊಂಡಷ್ಟು ನೋವು ಜಾಸ್ತಿ. ಕೈ ಬಿಡುವುದನ್ನು ಕಲಿತಾಗ ತೊಂದರೆಗಳಿಂದ ದೂರ ಸರಿಯಲು ಸಾಧ್ಯವಾಗುತ್ತದೆ. ಯೇಸುವಿನ ಜೀವನದಿಂದ ಈ ಸತ್ಯವನ್ನು ಕಲಿಯೋಣ. ನಮ್ಮೆಲ್ಲರಲ್ಲೂ ಕೇಡನ್ನು ಜಯಿಸುವಂತಹ, ನಮ್ಮ ತೊಂದರೆಗಳನ್ನ ಜಯಿಸುವಂತಹ ಶಕ್ತಿಯನ್ನ ದೇವರು ನಮಗೆ ನೀಡಿದ್ದಾರೆ. ಇನ್ನೊಂದು ರೀತಿಯಲ್ಲಿ ನಮಗೆ ಎದುರಾಗುವಂತಹ ಕೇಡನ್ನು ಅರಿತು ಅಲ್ಲಿಂದ ದೂರ ಸರಿಯುವಂತಹ ಆ ಬುದ್ಧಿವಂತಿಕೆಯನ್ನು ನಮಗೆ ನೀಡಿದ್ದಾರೆ. ಈ ಎರಡೂ ಶಕ್ತಿಗಳನ್ನು ಬಳಸಿಕೊಳ್ಳುತ್ತಾ ಜೀವನದಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳೋಣ. ಪ್ರಾಣಿ ಸಂಕುಲ ತಮಗೆ ಎದುರಾಗುವಂತಹ ತೊಂದರೆಯನ್ನು ಗ್ರಹಿಸಿ ಆ ತೊಂದರೆಯ ಪ್ರದೇಶದಿಂದ ದೂರ ಸರಿಯುವಂತಹ ಪ್ರಯತ್ನವನ್ನು ಮಾಡುತ್ತದೆ. ಹಾಗೂ ದೂರ ಸರಿಯಲು ಅಸಾಧ್ಯವಾದಾಗ ಮಾತ್ರ ಅದನ್ನು ನಿಂತು ಜಯಿಸುವಂತಹ ಶಕ್ತಿಯನ್ನು ತೋರುತ್ತವೆ.
ಇಂತಹ ಶಕ್ತಿ ನಮ್ಮದಾಗಲಿ. ತೊಂದರೆಗಳನ್ನು ಗ್ರಹಿಸಿ ಅದರಿಂದ ದೂರ ಸರಿಯುವಂತಹ ಮೊದಲ ಪ್ರಯತ್ನವಾಗಲಿ, ನಂತರ ದೇವರ ಅನುಗ್ರಹದಿಂದ ಅವುಗಳನ್ನು ಜಯಿಸುವಂತಹ ಎರಡನೆಯ ಪ್ರಯತ್ನವಾಗಲಿ. ಪ್ರಭು ಯೇಸು ಕ್ರಿಸ್ತರ ನಮ್ಮೆಲ್ಲರಿಗೂ ಪ್ರೇರಣೆ. ಪ್ರಭು ಯೇಸು ಕ್ರಿಸ್ತರ ಪ್ರೇರಣೆಯೊಂದಿಗೆ ನಮ್ಮ ಜೀವನದಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳೋಣ. ತೊಂದರೆಗಳನ್ನು ಜಯಿಸುವಂತಹ ಶಕ್ತಿಯನ್ನು ಯೇಸುವಿನಿಂದ ಪಡೆಯುತ್ತಾ ಧೈರ್ಯವಾಗಿ ಮುಂದೆ ಸಾಗುವಂತಹ ಪ್ರಯತ್ನವನ್ನು ಮಾಡೋಣ. ಹೇಗೆ ಸರ್ವಶಕ್ತ ದೇವರು ಇಸ್ರಾಯೇಲರನ್ನ ಈಜಿಪ್ಟ್ನಿಂದ ಆ ವಾಗ್ದತ್ತ ನಾಡಿಗೆ ಕರೆದುಕೊಂಡು ಹೋದರೋ, ಪ್ರತಿಯೊಬ್ಬರ ಜೀವನದಲ್ಲಿ ಈಜಿಪ್ಟಿನಿಂದ ವಾಗ್ದತ್ತ ನಾಡಿಗೆ ಅದೇ ದೇವರು ಕರೆದುಕೊಂಡು ಹೋಗುತ್ತಾರೆ. ಆ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾರೆ. ಅವರಲ್ಲಿ ವಿಶ್ವಾಸವಿರಿಸಿ ಮುಂದೆ ಸಾಗೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲ ಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.